Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೋಸ್ಕರ ಇವತ್ತು ನಾವು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾವು ಒಂದು ಮೂವತ್ತೈದು ಶಾಲೆಗಳು ಎಲ್ಲ ಮೇಜರಾಗಿ ಮೂವತ್ತೈದು ಶಾಲೆಗಳನ್ನು ಭೇಟಿ ಮಾಡಿದ್ದೀವಿ. ಇನ್ನು ಮಿಕ್ಕಿದ್ದವರಿಗೆ ನಾವು ಮಾಹಿತಿ ಕೊಡೋಕ್ಕಾಗಿಲ್ಲ, ಅಲ್ಲಿ ಇಲ್ಲಿ ಮಾಹಿತಿ ಕೊಡೋಕೆ. ಅದರಿಂದ ತಮ್ಮ ಮೂಲಕಾಂತರ ಮಾಹಿತಿ ಕೊಟ್ಟರೆ ಅರ್ಜೆಂಟಾಗಿ ಹೋಗಿ ಸೇರ್ತದೆ ಅಂತ ಒಂದು ನಂಬಿಕೆ ನಮಗೆ. ಆದ್ದರಿಂದ ಇವತ್ತು ನಿಮ್ಮನ್ನೆಲ್ಲ ಮಾತಾಡಲಿಕ್ಕೆ ಕರೆದಿದ್ದೀವಿ. ಆದ್ದರಿಂದ ಇವತ್ತು ಬಂದಿದ್ದೀವಿ ಇಲ್ಲಿಗೆ. ಸ್ಟಾರ್ಟ್ ಮಾಡಲ ಸರ್? ನಮ್ಮ ಶಿಕ್ಷಕ ಬಂಧುಗಳು, ನೀವೆಲ್ಲ ಈ ದೇಶದಲ್ಲಿ ಜನಗಳನ್ನು ನೀವು ಶಿಕ್ಷಕರಂದರೆ ಶಿಕ್ಷಣ ಕೊಟ್ಕೊಂಡು ಮಕ್ಕಳಿಗೆ ಅಲ್ಲೇ ಇರ್ತೀರಾ. ಆದರೆ ನಮ್ಮಂಥವ್ರನ್ನೆಲ್ಲರನ್ನೂ ರಾಜಕಾರಣಿಗಳು ಮಾಡಿದ್ದೀರಾ, ಎಮ್ ಎಲ್ ಎಗಳು, ಎಂ ಪಿಗಳು ಮಾಡಿದ್ದೀರಾ, ಪತ್ರಕರ್ತರವ್ರನ್ನ ಮಾಡಿದ್ದೀರಾ, ಆಮೇಲೆ ಲಾಯರ್ಸು, ಆಮೇಲೆ ತಹಸೀಲ್ದಾರು, revenue, B D P D Os, revenue inspector, secretaries, I A S, I P S, police, constable ಎಲ್ಲವನ್ನು ತಿದ್ದುವಂಥ ಶಕ್ತಿ ಇರುವಂಥವರು ಶಿಕ್ಷಕರು. ಆ ಶಿಕ್ಷಕರು ಎಲ್ಲವನ್ನು ತಿದ್ದುತ್ತಾರೆ, ಎಲ್ಲ ಮನುಷ್ಯರನ್ನು ತಿದ್ದುತ್ತಾರೆ. ನಮ್ಮ KOLAR ಜಿಲ್ಲೆಯಲ್ಲಿ ನಮ್ಮ ಇದು ಶಿವಾರಪಟ್ಟಣ, ಶಿವಾರಪಟ್ಟಣದಲ್ಲಿ ಒಂದು ಕಲ್ಲನ್ನು ಕೊಟ್ಟರೆ ಕೆತ್ತನೆ ಮಾಡಿಬಿಡ್ತಾರೆ ಎಲ್ಲ, ಏನು ಆ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಆದರೆ ಕಣ್ಣಿಗೆ ಕಾಣಿಸದೇ ಇರುವಂಥ ನಮ್ಮ ಬ್ರೈನನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು, ನಮ್ಮ ಮೆದುಳನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು ಟೀಚರ್ಸ್ಗೆ ಮಾತ್ರ, ಶಿಕ್ಷಕರಿಗೆ ಮಾತ್ರ ಶಕ್ತಿ ಇದೆ. ಆದ್ದರಿಂದ ನಮ್ಮ KOLAR ತಾಲೂಕು, KOLAR ಜಿಲ್ಲೆಯ ಎಲ್ಲ ಶಿಕ್ಷಕರ ಬಂಧುಗಳು ಆಗ್ನೇಯ ಕ್ಷೇತ್ರದಲ್ಲಿ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತವನ್ನು ಕೊಟ್ಟು, ಮೊದಲನೇ ಮತವನ್ನು ಕೊಟ್ಟು, ಹಾಗೆ ಅವರ ಸೀರಿಯಲ್ ನಂಬರ್ ಎರಡಿದೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಾವು ಯಾರ್ಯಾರು ಮೀಟ್ ಮಾಡೋಕ್ಕಾಗಿಲ್ವೋ ಅವರೆಲ್ಲರಿಗೂ ನಾನು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವ್ರಿಗೆ ಮಾಹಿತಿ ತಗೊಂಡು ಓಟ್ ಹಾಕಿ ನಮ್ಮ ಜೊತೆಗೆ ಇವತ್ತು ನಾನು ಶಾಸಕನಾಗಿ ನೀವೆಲ್ಲರೂ ಸೇರಿ ನನ್ನನ್ನು ಗೆಲ್ಲಿಸಿದ್ದೀರಾ, ನನ್ನ ಕೆಲಸ ಗೆಲ್ಲಿಸಿದ್ದೀರೋ ಅದಕ್ಕೆ ನಿಯತ್ತಾಗಿ ನಾನು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ, ಮಾಡ್ತಾಯಿದ್ದೀನಿ ಕೂಡ. ಅದೇ ರೀತಿ ನಮ್ಮ ಅನಿಲ್ ಅಣ್ಣವರಿದ್ದಾರೆ, ಅವರು ಇವತ್ತು ಎಮ್ ಎಲ್ ಸಿ ಆಗಿ ಅವರು ನಮ್ಮ ಜೊತೆ ಜ ಜೊತೆಗೂಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಜೀರ್ ಅಣ್ಣ ಅವರಿದ್ದಾರೆ, ಅವರು ನಮ್ಮ ಜೊತೆಗೂಡಿ ಕೆಲಸ ಮಾಡ್ತಾಯಿದ್ದೀವಿ. ಈಗ ಇವರು ಒಬ್ಬರು ಡಿ ಟಿ ಶ್ರೀನಿವಾಸ್ ಅವರು ನಮ್ಮ ಜೊತೆ ಸೇರಿದಾಗ ನಮಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ. ಅಭಿವೃದ್ಧಿ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಇವತ್ತು D T Srinivas serial number two ಮೊದಲನೇ ಆದ್ಯತೆ ಓಟನ್ನು ಕೊಡಿ. ಎಲ್ಲ ಶಿಕ್ಷಕರು ಗುರುಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಮತ ಹಾಕಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಶಿಕ್ಷಕರು ಯಾಕೆ ಬೆಂಬಲಿಸಬೇಕು ಅಂದರೆ, ಶ್ರೀನಿವಾಸ್ ಅವರು ಒಂದು ಪ್ರೈವೇಟ್ ಸಂಸ್ಥೆಯ ಒಂದು ಇಪ್ಪತ್ತು ಸಾವಿರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಇರುವಂಥವರು. ಪ್ರೈವೇಟು ಶಿಕ್ಷಕರು ಇವತ್ತು ಅವರು ಏನಾದರೂ ಸಮಸ್ಯೆಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡಬೇಕಂದ್ರೆ ಅವರು ಅವರು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅವರಾಗಿರೋದ್ರಿಂದ ಈ ಪ್ರೈವೇಟ್ ಶಾಲೆಗಳು, ಏಡೆಡ್ ಶಾಲೆಗಳು ಇಂಥವಕ್ಕೆ ತುಂಬ ಅವರಿಗೆ ಅನುಭವ ಇರ್ತದೆ, ಅವ್ರ ಕಷ್ಟ ಸುಖಗಳು ಅವ್ರಿಗೆ ಗೊತ್ತಿರ್ತದೆ. ಅದರಿಂದ ಅಂಥವ್ರಿಗೆ ಓಟ್ ಹಾಕಿದ್ರೆ ಈಕ್ವಲ್ ಆಗಿರುವಂಥದ್ದು ಆ ಸಂಸ್ಥೆಗಳನ್ನು ಕಾಪಾಡಿಕೊಳ್ಳುವಂಥದ್ದಕ್ಕೆ ಅವರ ಕಷ್ಟ ಸುಖಗಳನ್ನು ತಿಳ್ಕೊಂಡಿರ್ತಾರೆ ಅವರು. ಅದನ್ನು ಮಾತಾಡಿ ಅಸೆಂಬ್ಲಿನಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಸತತ ಮೂರು ವರ್ಷ
ಹಂಡ್ರೆಡ್ ಪರ್ಸೆಂಟ್ congress ಗೆಲ್ಲುತ್ತೆ ಸರ್. ಇದ್ರ ಮುಂಚೆ ಎಲ್ಲ ನಾವು ಬಂದ್ಬಿಟ್ಟು ಈ ಚುನಾವಣೆಯಲ್ಲಿ ನಾವು ಯಾರು ಚುನಾವಣೆ ಮಾಡ್ತಾ ಇರಲಿಲ್ಲ congress ಪಕ್ಷದವ್ರು. ನಾವು ಸುಮ್ಮನೆ ಕುತ್ಕೊಳ್ತಾ ಇದ್ವಿ, ಯಾರ ಮಾಡ್ಕೊಂಡು ಹೋಗ್ಲಿ ಬಿಡಿ ಅಂತ. ನಮ್ಮ ಉದ್ದೇಶ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಶಿಕ್ಷಕರ ಇವನ್ನೆಲ್ಲ ಚುನಾವಣೆಗೆ ಇಳಿದು ಅವ್ರನ್ನ ಹಾಳು ಮಾಡಬಾರ್ದು ಅಂತ ನಮ್ಮ ಉದ್ದೇಶ ಇತ್ತು. ಆದರೆ ಇವರು ಬಿಟ್ಟಿಲ್ವಲ್ಲ, ನಮ್ಮನ್ನು ಬಿಟ್ಟಿಲ್ವಲ್ಲ. ಆ ರೀತಿಲಿ ಆಗಿರೋದ್ರಿಂದ ಇವತ್ತು ಶಿಕ್ಷಕರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಆಚೆ ಬಂದಿದ್ದೀವಿ. ಇದುವರೆಗೂ congress ಪಕ್ಷ ಚುನಾವಣೆಗಳು ಮಾಡ್ತಾ ಇಲ್ಲ. ಇವತ್ತು ಎಲ್ಲ ಶಾಸಕರು, ಎಲ್ಲ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ಸು ಎಲ್ಲರೂ ನಾವು ಸೀರಿಯಸ್ ಆಗಿ ತೊಗೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ. ನೂರಕ್ಕೆ ನೂರು ಪರ್ಸೆಂಟ್ ನಾವು ಗೆಲ್ತೀವಿ.
ಸರ್, ಮೈತ್ರಿ ಆಗಿದೆ, ನಮ್ಗೆ ಇನ್ನೂ ಲೀಡ್.
ಅವರವ್ರ ವಿಶ್ವಾಸ, ಅವರವ್ರ ಪ್ರೀತಿ, ಅವರವ್ರ ನಂಬಿಕೆ, ಅವ್ರು ಮಾತಾಡೋದು ಸಂತೋಷ. ಅವ್ರು ಹೇಳಿರೋದು ಖುಷಿ ನಮಗೆ, ಅವ್ರು ಹೇಳಿರೋದು ತಪ್ಪೇನಿಲ್ಲ. ಅವ್ರ ಆಸೆ ಅವ್ರದ್ದು, ನಮ್ಮ ಆಸೆ ನಮ್ಮದು. ಅವ್ರ ಮೈತ್ರಿ ಆಗಿರೋದ್ರಿಂದ ಅವರಿಗೆ ಜಾಸ್ತಿ ಬರುತ್ತೆ ಅಂತ ಅವ್ರು ಅನ್ಕೋಬೋದು. ಆದರೆ ಮೈತ್ರಿಯಿಂದ ಇಷ್ಟು ದಿವಸ ನಾವು ಸುಮ್ಮನೆ ಇದ್ದು ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಜನಕ್ಕೆ ಒಂದು ಒಳ್ಳೆ ವಿಶ್ವಾಸ ಇದೆ. ನಾವು ಹೋಗಿದ್ದ ಜಾಗದಲ್ಲಿ ಒಳ್ಳೆ ನಮಗೆ ಸ್ಪಂದನೆ ಸಿಕ್ಕಿದೆ, ಖಂಡಿತವಾಗ್ಲೂ ನಾವು ಗೆಲ್ತೀವಿ.
ಈಗ ಶಿಕ್ಷಕರ ಸಮಸ್ಯೆಗಳೇನೇನು ಅದು ಟಾಪಲ್ಲಿ ಇದೆ.
ಇವಾಗ ಅವ್ರು ಎಲೆಕ್ಟ್ ಆದರೆ ನಮಗೇನಂದರೆ, ಇವಾಗ ಪ್ರೈವೇಟ್ ಶಾಲೆಗಳಲ್ಲಿ ಶಿಕ್ಷಕರಿಗೆ ಬಂದು ಅವರು ಕೆಲಸ ಮಾಡಿ ರಿಟೈರ್ಡ್ ಆದರೆ ಅವ್ರಿಗೇನೂ ಇರೋದಿಲ್ಲ. ಏನೋ ಅವ್ರಿಗೆ ಇಷ್ಟು ದಿವಸ ಸಂಬಳ ತೊಗೊಂಡು ಹೋಗ್ತಾ ಇರೋದು. ಅಂಥವ್ರಿಗೇನಾದರೂ ಒಂದು ಪರ್ಮನೆಂಟು ಅವ್ರಿಗೆ ಹೆಲ್ತ್ ಇನ್ಸೂರೆನ್ಸಸ್ಸು ಈ ಥರದ್ದು ಮಾಡಿಕೊಡ್ಬೇಕು ಅನ್ನೋದು ನಮ್ಮಂಥ ಉದ್ದೇಶ. ಹೆಲ್ತ್ ಇನ್ಸೂರೆನ್ಸಸ್ಸು ಇದೆಲ್ಲ ಮಾಡಿಕೊಡ್ಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಅಂಥದಕ್ಕೆ ಅದು ಬಿಟ್ಟು ಇನ್ನು ಅವ್ರ ಸಮಸ್ಯೆಗಳೇನಿದೆಯೋ ಅದನ್ನು ತಿಳ್ಕೊಂಡು ಅವ್ರಿಗೆ ಅದರಲ್ಲಿ ಸಹಕಾರ ಮಾಡಬೇಕು ಅನ್ನೋದು ಉದ್ದೇಶ. ಅದಕ್ಕೋಸ್ಕರನೇ ಆ ಪ್ರೈವೇಟ್ ಶಾಲೆಗಳ ಶಿಕ್ಷಕರಿಗೆ ಏನು ಸಮಸ್ಯೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರನೇ ಪ್ರೈವೇಟ್ ಸಂಸ್ಥೆಯನ್ನು ಇಟ್ಕೊಂಡಿರುವಂಥ ಡಿ ಟಿ ಶ್ರೀನಿವಾಸ್ ಅವರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.